ಭಾರತ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ ಅರಣ್ಯ ಮತ್ತು ಮರಗೆಲಸ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬಿ ಆರ್ ದಿನೇಶ್ ರವರ ಅಧ್ಯಕ್ಷತೆಯಲ್ಲಿ ರಾಜ್ಯಮಟ್ಟದ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಯಲಹಂಕದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ಕುಟಿಯಾ ಹಾಗೂ ಮಾಜಿ ಕಾರ್ಯಾಧ್ಯಕ್ಷರಾದ ಸಲೀಂ ಅಹಮದ್, ಜಿಲ್ಲಾ ಬ್ಯಾಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಚಿತ್ರದುರ್ಗ ಎ ಜಾಕೀರ್ ಹುಸೇನ್ ಹಾಗೂ ಐಎನ್ಟಿಯುಸಿ ಪ್ರಧಾನ ಕಾರ್ಯದರ್ಶಿ ಎಎಸ್ ಅಲಿ ಹಾಗೂ ರಾಜ್ಯ ಪದಾಧಿಕಾರಿಗಳು ಹಾಗೂ ಐಎನ್ಬಿಸಿಡಬ್ಲ್ಯೂಎಫ್ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ರಾಜ್ಯಾಧ್ಯಕ್ಷರಾದ ದಿನೇಶ್ ರವರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೂಲಿ ಕಾರ್ಮಿಕರ ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಉತ್ತಮ ಸಂಘಟನೆ ಮಾಡಿದ ಸದಸ್ಯರಿಗೆ ಅಭಿನಂದನಾ ಸಮಾರಂಭ ನೆರವೇರಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ ರಾಜ್ಯಾಧ್ಯಕ್ಷರಾದ ದಿನೇಶ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಯಶಸ್ವಿಗೊಳಿಸಿದ ಎಲ್ಲ ಪದಾಧಿಕಾರಿಗಳಿಗೆ, ಗಣ್ಯರಿಗೆ ಧನ್ಯವಾದ ತಿಳಿಸಿದರು.
ಫುಲ್ ಆಗೈತೆ. ಸಲೀಂ ಅಹಮದ್ ಬಂದಿದ್ರು, ಸಲೀಂ ಅಹಮದ್ ಬಂದಿದ್ರು. ಆರ್ ಸಿ ಕುಂಟೆ, ರಾಷ್ಟ್ರೀಯ ಆಸ್ತಿ ಕುಂಟೆ ನಮ್ಮ ಎಲ್ಲ ಪೂರ್ತಿ ಒಳ್ಳೆ ಒಳ್ಳೆ ಜಬರ್ದಸ್ತ್ ಕೆಲಸ. ಇವತ್ತು ಕಾರ್ಮಿಕರಿಗೋಸ್ಕರ ಅವರು ಏನ್ ತಿಳುವಳಿಕೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಎಲ್ಲ ತಿ- ಬಹಳ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ. ಒಳ್ಳೆ ಸಕ್ಸಸ್ ಆದ ಆಗೈತೆ ಸರ್. ಗ್ಯಾರಂಟಿ ಎಲ್ಲ ಮನೆ ಮನೆಗೆ ತಲುಪಿಸಿದೀವಿ, ಒಳ್ಳೇದಾಗೈತೆ ಸರ್. ಈ ಈ ಸರ್ಕಾರ ಐತಲ್ಲ, ಇಡೀ ಇಡೀ ಕರ್ನಾಟಕದಲ್ಲಿ ಮತ್ತೆ ಎಲ್ಲಿ ಈ ಸರ್ಕಾರ ಇಲ್ಲ. ಈ ಸರ್ಕಾರದಲ್ಲಿ ಫ್ರೀ ಕರೆಂಟ್ ಇರ್ಬೋದು, ಬಸ್ ಇರ್ಬೋದು, ಎಲ್ಲ ನಿಮಗೆ ಗೊತ್ತೈತೆ ಸರ್, ಮಾಧ್ಯಮದವ್ರಿಗೆಲ್ಲ ಗೊತ್ತೈತೆ. ಈ ಫ್ರೀ ಸರ್ಕಾರ ಆ, ಒಳ್ಳೆ ಕಾರ್ಮಿಕರಿಗೆ ಅನುಕೂಲ ಮಾಡ್ತಿದೆ. ಕಾರ್ಮಿಕರು ಕಾರ್ಡ್ ಮಾಡಿಸ್ರಿ, ಎಲ್ಲರಿಗೂ ಅನುಕೂಲ ಆಗ್ತೈತೆ ಸರ್. ಸರ್, ನಮ್ಮ ಜಿಲ್ಲೆಯಲ್ಲಿ ಹನ್ನೆರಡು ಸಾವಿರ ಮೇಲೆ ಆಗಿದಾವೆ ಸರ್. ಹನ್ನೆರಡು ಸಾವಿರ ಮೇಲೆ. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟಾಗಿದಾವೆ ಮೇಡಮ್? ಅಲ್ಲಿ ಎಂಟು ಎಂಟು ಸಾವಿರ ಹೊನ್ನಳ್ಳಿ ಜಿಲ್ಲೆ ಒಳಗಾಗಿದಾವೆ. ನಮ್ಮ ಚಿತ್ರದುರ್ಗ ಡಿಸ್ಟಿಕ್ನಾಗೆ ಹನ್ನೆರಡು ಸಾವಿರ ಕಾರ್ಡ್ ಮಾಡಿದೆ ಸರ್. ಇನ್ನ ಸಾಕಷ್ಟು ಬಡವರು ಇದ್ದಾರೆ. ಆ ಕಾರ್ಡ್ ಒರಿಜಿನಲ್ ಕಾರ್ಡ್ ಕಾರ್ಮಿಕರು ಯಾರಿದ್ದಾರೆ ಅವ್ರಿಗೆ ಮಾತ್ರ ಮಾಡ್ಬೇಕು ಅಂತ ನಾನು ಏನೈತೆ ಅಂದ್ರೆ, ಪಿಂಚಣಿ ಕಮ್ಮಿ ಕೊಡ್ತಿದ್ದಾರೆ, ಮೂರು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಐದು ಸಾವಿರ ಮೇಲೆ ಕೊಟ್ರೆ ಅನುಕೂಲ ಆಗ್ತತೆ ಅಂತ ನಾನು ಭಾವಿಸ್ತೇನೆ ಸರ್. ಈ ಸಂದರ್ಭದಲ್ಲಿ ಒಳ್ಳೆ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಇದು ಐದು ಸಾವಿರ ರೂಪಾಯಿ ಅವರು ಪಿಂಚಣಿ ಮಾಡಿದರೆ ಆ, ಒಳ್ಳೇದಾಗ್ತದೆ ಅಂತ ಹೇಳಿ ಕಾರ್ಮಿಕರ ಮಂತ್ರಿ ಬಹಳ ಒಳ್ಳೆಯರಿದ್ದಾರೆ ಸಂತೋಷ್ ಲಾಡ್ ಅವರು. ಅವ್ರು ಮಾಡ್ತಾರಂತ ನಾವೆಲ್ಲ ಕಾರ್ಮಿಕರು ನಂಬಿದೀವಿ ಸರ್. ಅವ್ರು ಐದು ಸಾವಿರ ಮಾಡಿದಾರೆ ಪಿಂಚಣಿ, ಅನುಕೂಲ ಆಗ್ತದೆ. ಇಲ್ಲಿ ಏನಿದೆ, ದಿನೇಶ್ ಅವರು, ದಿನೇಶ್ ಸಾಹೇಬರು ರಾಜ್ಯಾಧ್ಯಕ್ಷರು, ಅವ್ರು ಒಳ್ಳೆ ಕಾರ್ಯಕ್ರಮ ಎಲ್ಲಾ ಮೂಲೆ ಮೂಲೆಯಿಂದ ಜಾತಿ ಭೇದ ಇಲ್ದಂಗೆ ಒಳ್ಳೆ ಕಾಂಗ್ರೆಸ್ ಬರ್ ಮುಂದಿನ ಸರ್ಕಾರ ಕಾಂಗ್ರೆಸ್ ಬರ್ಬೇಕು, ಆ ತರ ಅವರು ಎಲ್ಲ ಕರೆಸಿದ್ದಾರೆ. ದೂರ ದೂರದಿಂದ ಬಂದಿದ್ದಾರೆ ಸರ್. ಹೊನ್ನಳ್ಳಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಅಫ್ಜಲ್ಪುರ್ ಇರ್ಬೋದು, ಮೈಸೂರು ಇರ್ಬೋದು, ಶಿಕಾರಿಪುರ್ ಇರ್ಬೋದು, ಹಿರಿಯೂರು ಇರ್ಬೋದು, ದಾವಣಗೆರೆ ಇರ್ಬೋದು, ದುರ್ಗ ಇರ್ಬೋದು, ಬಹಳ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಸರ್ ಜನ. ಆ, ನೋಡ್ರಿ ಸರ್, ಜನ ಹೆಂಗಿದ್ದಾರೆ, ಬಹಳ ಜನ ಬಂದಿದ್ದಾರೆ ಕಾರ್ಮಿಕರಿಗೋಸ್ಕರ. ಅವ್ರ ಜನ ಬಹಳ ಜನ ಒಂದು ಬಂದಿದ್ದಾರೆ. ಕಾರ್ಮಿಕರ ದಿನಾಚರಣೆ ಒಳ್ಳೆ ಸಕ್ಸಸ್ ಆಗೈತೆ ಸರ್. ತಪ್ಪು ಇಲ್ಲ ಸರ್, ಬಹಳ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆ ಕಾರ್ಮಿಕರ ಕಾರ್ಡು ಮಾಡಿಸ್ತಿದ್ದಾರೆ, ಒಳ್ಳೇದಾಗ್ತದೆ sir. Vice president sir, state vice president sir.